ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube channel ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದ ಒಂಬತ್ತನೇ ಮನೆ ಪ್ರಕಾರ ನಿಮ್ಮ ಒಂದು ತಂದೆ ಯಾವ ಥರ ಇರ್ತಾರೆ, ಯಾವ ಥರ ಒಂದು ಕ್ಯಾರೆಕ್ಟರ್ ಹೊಂದಿರ್ತಾರೆ, ನಿಮ್ಮ ಜೊತೆ ಯಾವ ಥರ ಒಂದು ರಿಲೇಷನ್ಶಿಪ್ ಹೊಂದಿರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ತಂದೆ. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಲಗ್ನದಿಂದ ಕೌಂಟ್ ಮಾಡಬೇಕು. ಲಗ್ನದಿಂದ ಒಂಬತ್ತನೇ ಮನೆ ಅಂದರೆ ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನ ಅಂತ ಹೇಳಿದ್ರೆ ಒಂದನೇ ಮನೆ. ನೀವು ಇಲ್ಲಿಂದ ಒಂಬತ್ತನೇ ಮನೆ ಕೌಂಟ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇದು ನಿಮ್ಮೊಂದು ತಂದೆಯ ಸ್ಥಾನ ಅಂತ ಹೇಳ್ಬೋದು. ಒಂಬತ್ತನೇ ಮನೆ, ಲಗ್ನದಿಂದ ಒಂಬತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮೊಂದು ತಂದೆಯ ಸ್ಥಾನ ಅಂತ ಹೇಳ್ಬೋದು. ನೀವು ಅಂತ ಹೇಳಿದ್ರೆ ಒಂಬತ್ತನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ನೋಡಬೇಕು. ಒಂಬತ್ತನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ನೋಡಬೇಕು. ಮತ್ತು ಒಂಬತ್ತನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಅಂತ ನೋಡಬೇಕು. ಇವೆರಡು ಮೂಲಕ ನೀವು ನಿಮ್ಮ ತಂದೆಯ ಬಗ್ಗೆ ಡೀಟೇಲಾಗಿ ತಿಳ್ಕೊತಾ ಹೋಗ್ಬೋದು. ಉದಾಹರಣೆಗೆ ನಾವು ಒಂದೊಂದನ್ನು ಚೆಕ್ ಮಾಡ್ತಾ ಹೋಗೋಣ. ಇಲ್ಲಿ ಉದಾಹರಣೆಗೆ ಇದು ಬಂದುಬಿಟ್ಟು ಲಗ್ನ ಬಂದುಬಿಟ್ಟು ತುಲಾ, ಒಂಬತ್ತನೇ ಮನೆ ಯಾವುದಾಗುತ್ತೆ? ಮಿಥುನ ಆಗುತ್ತೆ. ಇದರ ಅಧಿಪತಿ ಏನಾಗ್ತಾರೆ? ಬುಧ ಆಗ್ತಾರೆ. ಈ ಒಂಬತ್ತರ ಅಧಿಪತಿ ಎಲ್ಲಿದ್ದಾನೆ ಅಂತ ಚೆಕ್ ಮಾಡಬೇಕು. ಉದಾಹರಣೆಗೆ ತುಲಾ ಲಗ್ನಕ್ಕೆ ಒಂಬತ್ತನೇ ಮನೆ ಅಧಿಪತಿ ಬುಧ ಏನಾದರೂ ಇಲ್ಲಿದ್ದರೆ, ಲಗ್ನದಲ್ಲಿದ್ದರೆ ನಿಮಗೆ ತಂದೆ ಸಪೋರ್ಟ್ ಸಿಗ್ತದೆ. ತಂದೆ ನಿಮಗೆ ತುಂಬ ಹೆಲ್ಪ್ ಆಗ್ತಾರೆ. ತುಂಬ ಒಂದು ಒಳ್ಳೆಯ ರಿಲೇಷನ್ಶಿಪ್ ಹೊಂದಿ ಹೊಂದಿರ್ತದೆ ತಂದೆ ಜೊತೆ ಒಂಬತ್ತನೇ ಮನೆ ಅಧಿಪತಿ ಲಗ್ನದಲ್ಲಿದ್ದರೆ. ನಂತರ ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಯಲ್ಲಿದ್ದರೆ ನಿಮಗೆ ತಂದೆಯಿಂದ ಹಣ ಸಹಕಾರ ತುಂಬ ಚೆನ್ನಾಗಿ ಸಿಗ್ತದೆ. ಫ್ಯಾಮಿಲಿಯಲ್ಲಿ ನಿಮ್ಮ ತಂದೆ ತುಂಬ ಒಂದು ಒಳ್ಳೆ ಚೆನ್ನಾಗಿರ್ತಾರೆ. ಫ್ಯಾಮಿಲಿ ಸಪೋರ್ಟ್ ಅವರಿಗೆ ಸಿಗ್ತದೆ, ತಂದೆಗೆ ಸಿಗ್ತದೆ. ಮತ್ತು ತುಂಬ ಒಂದು ಧನ ಸಹಾಯ ತುಂಬ ಸಿಗ್ತದೆ ಅವರಿಗೆ. ಫ್ಯಾಮಿಲಿಯಲ್ಲಿ ಮುಖ್ಯ ವ್ಯಕ್ತಿಯಾಗಿರ್ತಾರೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಯಲ್ಲಿದ್ದರೆ ನಿಮ್ಮ ತಂದೆಗೆ ಧೈರ್ಯ ಜಾಸ್ತಿ, ಸಿಕ್ಕಾಪಟ್ಟೆ ಧೈರ್ಯ ಇರ್ತದೆ, ಯಾರಿಗೂ ಹೆದರಲ್ಲ ನಿಮ್ಮ ತಂದೆ. ಮತ್ತು ನಿಮ್ಮ ಜೊತೆ ಕೂಡ ಸ್ವಲ್ಪ ನಾರ್ಮಲಾಗಿರ್ತಾರೆ, ಅಷ್ಟೇನು ಕ್ಲೋಸ್ ಆಗಿರಲ್ಲ ಕೂಡ, ಇದು ಬ್ಯಾಡಾಗಿರೋ ಬ್ಯಾಡಾಗಿ ಕೂಡ ಇರಲ್ಲ, ಮಾಮೂಲಿಯಾಗಿರ್ತಾರೆ. ನಿಮ್ಮ ತಂದೆಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಒಂಬತ್ತನೇ ಮನೆ ಅಧಿಪತಿ ಮೂರನೇ ಮನೇಲಿದ್ದಾಗ. ಒಂಬತ್ತನೇ ಮನೆ ಅಧಿಪತಿ ನಾಲ್ಕನೇ ಮನೆ ಇದ್ದಾಗ ನಿಮ್ಮ ತಂದೆಯ ಕಂಫರ್ಟ್ ಸಿಗ್ತದೆ ನಿಮಗೆ, ನಿಮ್ಮ ತಂದೆಯ ಸಪೋರ್ಟ್ ಸಿಗ್ತದೆ. ನಿಮ್ಮ ತಂದೆಗೆ ಭೂಮಿ ಆಸ್ತಿ ತುಂಬ ಚೆನ್ನಾಗಿರ್ತದೆ, ವೆಹಿಕಲ್ ತುಂಬ ಚೆನ್ನಾಗಿರ್ತದೆ, ವೆಹಿಕಲ್ ವಾಹನ ಸುಖ ತುಂಬ ಚೆನ್ನಾಗಿರ್ತದೆ ನಿಮ್ಮ ತಂದೆಗೆ. ಮತ್ತು ತಾಯಿ ಜೊತೆ ನಿಮ್ಮ ತಾಯಿ ಜೊತೆ ನಿಮ್ಮ ತಂದೆ ತುಂಬ ಚೆನ್ನಾಗಿ ಒಂದು ಬಾಂಡಿಂಗನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು ಒಂಬತ್ತನೇ ಮನೆ ಅಧಿಪತಿ ನಾಲ್ಕರಲ್ಲಿದ್ದಾಗ. ಒಂಬತ್ತರ ಅಧಿಪತಿ ಐದನೇ ಮನೆಯಲ್ಲಿದ್ದಾಗ ಮತ್ತು ನಂತರ ಒಂಬತ್ತನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿದ್ದಾಗ ಅವರಿಗೆ ಮಕ್ಕಳಂದರೆ ತುಂಬ ಪ್ರೀತಿ ಇರ್ತದೆ. ನಿಮ್ಮ ತಂದೆಗೆ ತುಂಬ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ, ತುಂಬ ಒಳ್ಳೆಯ ಶಿಕ್ಷಣ ಪಡೆದಿರ್ತಾರೆ, ತುಂಬ ಒಳ್ಳೆ ನಾಲೆಜ್ ಹೊಂದಿರ್ತದೆ ಅವರಿಗೆ. ನಿಮ್ಮ ತಂದೆಗೆ ಮನರಂಜನೆ ಕಡೆ ಹೆಚ್ಚು ಗಮನ ಇರ್ತದೆ. ಸೋಷಿಯಲ್ ಮೀಡಿಯಾ ಕಡೆ ಅಟ್ರ್ಯಾಕ್ಟ್ ಆಗ್ಬೋದು ನಿಮ್ಮ ತಂದೆ. ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಒಂಬತ್ತರ ಅಧಿಪತಿ ಏನಾದರೂ ಆರನೇ ಮನೆಗಿದ್ದಾಗ ನಿಮ್ಮ ತಂದೆ ಜೊತೆ ನಿಮ್ಮ ತ ಬಾಂಡಿಂಗ್ ಅಷ್ಟೇನು ಚೆನ್ನಾಗಿರಲ್ಲ. ನಿಮ್ಮ ತಂದೆ ನಿಮ್ಮ ಜೊತೆ ಒಂಥರ ಶತ್ರು ಥರ ಇರ್ಬೋದು. ನಿಮ್ಮ ತಂದೆ ಕಾನೂನು ಸಮಸ್ಯೆ, ಲೀಗಲ್ ಸಮ ಸಮಸ್ಯೆಯಲ್ಲಿರ್ಬೋದು. ನಿಮ್ಮ ತಂದೆಗೆ ಶತ್ರುಗಳ ಕಾಟ ಜಾಸ್ತಿ ಇರ್ತದೆ. ಒಂಬತ್ತನೇ ಮನೆ ಅಧಿಪತಿ ಬುಧ ಏನಾದರೂ ಇಲ್ಲಿ ಇಲ್ಲಿ ಬಂದರೆ, ಏಳನೇ ಮನೆಗೆ ಬಂದರೆ ನಿಮ್ಮ ತಂದೆ ಸೋಷಿಯಲ್ ಆಗಿ ತುಂಬ ಜನಪ್ರಿಯತೆ ಹೊಂದಿರ್ತಾರೆ. ನಿಮ್ಮ ಜೊತೆ ತುಂಬ ಚೆನ್ನಾಗಿ ಬಾಂಡಿಂಗ್ ಹೊಂದಿರ್ತಾರೆ. ನಿಮ್ಮ ತಂದೆಯ ವೈವಾಹಿಕ ಜೀವನ ಚೆನ್ನಾಗಿರ್ತದೆ. ನಿಮ್ಮ ತಾಯಿ ಜೊತೆ ತುಂಬ ಚೆನ್ನಾಗಿರ್ತಾರೆ. ಮತ್ತು ನಿಮ್ಮ ತಂದೆಗೆ ಬಿಸ್ನೆಸ್ ಮೈಂಡ್ ತುಂಬ ಚೆನ್ನಾಗಿರ್ತದೆ. ಬಿಸ್ನೆಸ್ ಕೂಡ ಮಾಡ್ತಾ ಇರ್ಬೋದು ನಿಮ್ಮ ತಂದೆ. ನಿಮ್ಮ ಮದುವೆಗೆ ಕೂಡ ನಿಮ್ಮ ತಂದೆ ತುಂಬ ಹೆಲ್ಪ್ ಆಗ್ತಾರೆ ಅಂತ ಹೇಳ್ಬೋದು. ಒಂಬತ್ತು ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗಿದ್ದಾಗ, ಎಂಟನೇ ಮನೇಲಿ ಬಂದಾಗ ನಿಮ್ಮ ತಂದೆ ನಿಮ್ಮ ಜೊತೆ ಚೆನ್ನಾಗಿ ಬಾಂಡಿಂಗ್ ಹೊಂದಿರಲ್ಲ, ತುಂಬ ಸೀಕ್ರೆಟಿವ್ ಆಗಿರ್ತಾರೆ. ನಿಮ್ಮ ತಂದೆ ತುಂಬ ಗುಪ್ತ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಒಂಬತ್ತರ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ತುಂಬ ಸೀಕ್ರೆಟಿವ್ ಆಗಿರ್ತಾರೆ. ನಿಮ್ಮ ಜೊತೆ ತುಂಬ ಚೆನ್ನಾಗಿ ಬಾಂಡಿಂಗ್ ಇರಲ್ಲ ಅಂತ ಹೇಳ್ಬೋದು. ನಿಮ್ಮ ತಂದೆಗೆ ಕಷ್ಟ ಜಾಸ್ತಿ ಇರ್ತದೆ. ಒಂಬತ್ತನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ನಿಮ್ಮ ತಂದೆ ತುಂಬ ಒಂದು ಚೆನ್ನಾಗಿ ಲಕ್ ಹೊಂದಿರ್ತಾರೆ, ತುಂಬ ಅದೃಷ್ಟಶಾಲಿಯಾಗಿರ್ತಾರೆ. ನಿಮಗೆ ಕೂಡ ತುಂಬ ಅದೃಷ್ಟಶಾಲಿಯಾಗಿರ್ತಾರೆ ಅಂತ ಹೇಳ್ಬೋದು. ನಿಮ್ಮ ತಂದೆ ತುಂಬ ದೂರ ದೂರ ಟ್ರಾವೆಲ್ ಮಾಡ್ಬೋದು. ಒಂಬತ್ತನೇ ಮನೆ ಅಧಿಪತಿ ಒಂಬತ್ತನೇ ಮನೆಗಿದ್ದಾಗ ತುಂಬ ಧರ್ಮ ಧಾರ್ಮಿಕತೆ ಬಗ್ಗೆ ತುಂಬ ಒಂದು ಆಸಕ್ತಿ ಇರ್ತದೆ, ದೇವಿ ಭಕ್ತಿ ಜಾಸ್ತಿ ಇರ್ತದೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಗೆ ಬಂದಾಗ ನಿಮ್ಮ ತಂದೆ ಸೋಷಿಯಲ್ ಆಗಿ ತುಂಬ ಜನಪ್ರಿಯತೆ ಹೊಂದಿರ್ತಾರೆ. ಸೋಷಿಯಲ್ ಲೈಫಲ್ಲಿ ತುಂಬ ಜನಪ್ರಿಯತೆ ಹೊಂದಿರ್ತಾರೆ. ತುಂಬ ಒಂದು ಒಳ್ಳೆ ಜಾಬ್ ಹೊಂದಿರ್ತಾರೆ ನಿಮ್ಮ ತಂದೆ. ನಿಮ್ಮ ತಂದೆ ಗೌರ್ಮೆಂಟ್ ಜಾಬ್ ಹೊಂದಿರ್ಬೋದು, ಸರ್ಕಾರಿ ಕ್ಷೇತ್ರದಲ್ಲಿ ಹೊಂದಿರ್ಬೋದು, ರಾಜಕೀಯ ವ್ಯಕ್ತಿ ಆಗಿರ್ಬೋದು ನಿಮ್ಮ ತಂದೆ. ನಿಮಗೆ ಕೂಡ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ ನಿಮ್ಮ ತಂದೆ ಬಿಸ್ನೆಸ್ ಮೈಂಡ್ ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ತಾರೆ. ನಿಮಗೆ ಕೂಡ ತುಂಬ ಲಾಭ ಲಾಭಕರವಾಗಿರ್ತಾರೆ ಅವರು ನಿಮ್ಮ ತಂದೆ. ನಿಮ್ಮ ತಂದೆಗೆ ಫ್ರೆಂಡ್ಸ್ ಜಾಸ್ತಿ, ಸೋಷಿಯಲ್ ಆ್ಯಕ್ಟಿವಿಟಿಯಲ್ಲಿ ಜಾಸ್ತಿ ಇರ್ತಾರೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ, ಹನ್ನೆರಡನೇ ಮನೆಗೆ ಬಂದಾಗ ನಿಮ್ಮ ಜೊತೆ ತುಂಬ ಚೆನ್ನಾಗಿ ಬಾಂಡಿಂಗ್ ಹೊಂದಿರಲ್ಲ ಅವರು. ನಿಮ್ಮ ಜೊತೆ ತುಂಬ ದೂರದಲ್ಲಿರ್ತಾರೆ. ನಿಮ್ಮ ತಂದೆಯ ಸುಖ ನಿಮಗೆ ಸಿಗಲ್ಲ ಒಂಬತ್ತನೇ ಮನೆ ಅಧಿಪತಿ ಹನ್ನೆರಡನೇ ಮನೆ ಬಂದಾಗ. ಇದು ಒಂಬತ್ತನೇ ಮನೆ ಅಧಿಪತಿ ವಿವಿಧ ಮನೆಗೆ ಹೋದಾಗ ಕೊಡುವಂಥ ಒಂದು ಫಲಗಳು. ಈಗ ನಾವು ಒಂಬತ್ತನೇ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ತಂದೆ ಯಾವ ಥರ ಇರ್ತಾರೆ ಅಂತ ನೋಡೋಣ. ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಏನಾದರೂ ರವಿ ಗ್ರಹ ಇದ್ದರೆ ನಿಮ್ಮ ತಂದೆ ತುಂಬ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ ಹೊಂದಿರ್ತಾರೆ, ತುಂಬ ಸ್ಟ್ರಾಂಗ್ ವ್ಯಕ್ತಿತ್ವ ಹೊಂದಿರ್ತಾರೆ, ಸರ್ಕಾರಿ ಫೀಲ್ಡಲ್ಲಿರ್ಬೋದು. ಒಂಬತ್ತನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಚ ತಂದೆ ತುಂಬ ಸೌಮ್ಯ ಸ್ವಭಾವ ಹೊಂದಿರ್ತಾರೆ, ತುಂಬ ಕೂಲಾಗಿರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಒಂಬತ್ತು ಮನೇಲಿ ಮಂಗಳ ಇದ್ದರೆ ನಿಮ್ಮ ತಂದೆ ತುಂಬ ಜೋರಾಗಿರ್ತಾರೆ, ಜಗಳ ಪ್ರವೃತ್ತಿ ಇರ್ಬೋದು, ರಫ್ ಆಗಿರ್ತಾರೆ.
ಭೂಮಿ ಜಾಸ್ತಿ ಇರ್ತದೆ. ಒಂಬತ್ತನೇ ಮನೇಲಿ ಏನಾದರೂ ಬುಧ ಇದ್ದರೆ ನಿಮ್ಮ ತಂದೆ ತುಂಬ ಒಂದು ಇಂಟೆಲಿಜೆಂಟ್ ಆಗಿರ್ತಾರೆ, ಬುದ್ಧಿವಂತ ವ್ಯಕ್ತಿ ಆಗಿರ್ತಾರೆ, ತುಂಬ ಕ್ಯಾಲ್ಕುಲೇಟಿವ್ ಮೈಂಡ್ ಆಗಿರ್ತಾರೆ ಒಂಬತ್ತನೇ ಮನೆಯಲ್ಲಿ ಬುಧ ಇದ್ದರೆ. ಒಂಬತ್ತನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ನಿಮ್ಮ ತಂದೆ ದ ಧಾರ್ಮಿಕ ವ್ಯಕ್ತಿತ್ವ ಹೊಂದಿರ್ತಾರೆ, ಧರ್ಮ ಧಾರ್ಮಿಕತೆಯಲ್ಲಿ ಆಸಕ್ತಿ ಇರ್ತದೆ. ನಿಮಗೆ ಟೀಚಿಂಗ್ ಆಗಿ ಇರ್ಬೋದು, ಅವರು ಟೀಚಿಂಗ್ ಕ್ಷೇತ್ರದಲ್ಲಿ ಕೂಡ ಇರ್ಬೋದು. ಒಂಬತ್ತನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ತಂದೆ ಆರ್ಟಿಸ್ಟಿಕ್ ಅಂದರೆ ಕಲೆ ಸಾಹಿತ್ಯದಲ್ಲಿ ಆಸಕ್ತಿ ಇರ್ತದೆ, ತುಂಬ ಒಂದು ಸೌಮ್ಯ ಸ್ವಭಾವ ಹೊಂದಿರ್ತಾರೆ ನಿಮ್ಮ ತಂದೆ, ನಿಮಗೆ ಕೂಡ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಒಂಬತ್ತು ಮನೇಲಿ ಏನಾದರೂ ಶನಿ ಇದ್ದರೆ ನಿಮ್ಮ ತಂದೆ ಜೊತೆ ನಿಮ್ಮ ತ ಸಂಬಂಧ ಅಷ್ಟೇನು ಚೆನ್ನಾಗಿರಲ್ಲ, ಒಂಥರ ನ್ಯೂಟ್ರಲ್ ಆಗಿರ್ತದೆ, ತುಂಬ ಸಪ್ಪೆ ಸಪ್ಪೆ ಆಗಿರ್ತಾರೆ ನಿಮ್ಮ ಜೊತೆ ಅವರು, ಸಪೋರ್ಟಿವ್ ಇರಲ್ಲ. ಒಂಬತ್ತು ಮನೇಲಿ ಏನಾದರೂ ಇದಿದ್ದರೆ ರಾಹು ಮತ್ತು ಕೇತು ಇದ್ದರೆ ಕೂಡ ಅಷ್ಟೇನು ಸಂಬಂಧ ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ನಿಮಗೇನಾದರೂ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.